ಕೊಂಡ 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 ಅಲ್ಲಿ ಕೊಂಡ ಇಲ್ಲ ದೇವರ ಕೊಂಡ.
ಹೊಡಿತಿದ್ದೀರಾ ಯಾಕೆ?
ಏ ಕೊಂಡ.
ನನ್ನ ಹತ್ರ ಇತ್ತಾ ಅಮೌಂಟ್?
ಏ ಕೊಂಡ.
ಅಮೌಂಟ್ ನನ್ನ ಹತ್ರ ಇತ್ತಾ?
ಅಲ್ಲಿ ಕೊಂಡ. ಅಲ್ಲಿ ಕೊಂಡ. ಅಲ್ಲಿ ಕೊಂಡ.
ಅಮೌಂಟ್ ನಮ್ಮ ಹತ್ರ ಇತ್ತಾ? ಅಣ್ಣ, ಅಮೌಂಟ್ ನನ್ನ ಹತ್ರ ಇರ್ಲಿಲ್ಲ ಅಣ್ಣ.
ಏ ಏ ನೀವು ಅಲ್ಲಿ ಕೊಂಡ ಜೋರ.
ಮಾಡಿದ್ದು ನೀವು ಚೆಕ್ ಹೊಡಿತೀರಾ ಹೊಡೀರಿ. ನನ್ನ ಹತ್ರ
ಏ ನೀವು ಹೊಡಿದಿಲ್ಲ ಕೊಂಡ ಅನ್ನತ್ತ ಇದೆ. ಏ ಇವ್ ಕೊಂಡೋಲ. ಏ ಇವ್ ಕೊಂಡೋಲ.
ಅಮೌಂಟ್ ಇತ್ತಾ ಅಣ್ಣ? ನನ್ನ ನೀವೇ ಏನಕ್ಕೆ ಕೊಡ್ಬೇಕಣ್ಣ?
ಏ ಇವ್ ಕೊಂಡೋಲ. ಇವ್ ಕೊಂಡೋಲ.
ಏನಕ್ಕೆ ಕೊಡ್ಬೇಕಣ್ಣ? ನನ್ನ ಹತ್ರ ಏನ್ proof ಇದೆ?
ಯಾರಪ್ಪ ನೀನು ಇಲ್ಲಿ ಯಾಕೆ ಬಂದಿ?
ನಾವು ಕರಿಕಿಟ್ಟರು ಫ್ಯಾಕ್ಟ್ರಿ ವರ್ಕ್ದಿಂದ ಈಗ ಡ್ಯೂಟಿ.
ಯಾವ ಫ್ಯಾಕ್ಟ್ರಿ?
ಹರ್ಷ ಸುಗರ್.
ಅವ್ರ ನಿನ್ನ ಡ್ಯೂಟಿಗೆ ಹಾಕಿದಾರೆ ಇಲ್ಲ ಹರ್ಷ ಶುಗರ್ಸ್ದವ್ರು? ಎಷ್ಟು ಜನ ಬಂದಿರಿ ಹರ್ಷ ಶುಗರ್ಸಿಂದ?
ನಾವು ನಾಲ್ಕು ಜನ ಬಂದೇವ್ರಿ.
ಟೋಟಲಿ ಗೋಕಾಕ್ ಕ್ಷೇತ್ರಕ್ಕೆ ನಾಲ್ಕು ಜನ ಬಂದಿರಿ ನೀವು.
ಒಬ್ಬ ಇಲ್ಲಿ ಬಂದಾವ ನಾವು ಒಬ್ಬರಿ.
ನಾ ಏನು ಕೇಳ್ತಾ ಇದ್ದೀನಪ್ಪ ನಿನ್ನ, ಹರ್ಷ ಶುಗರ್ಸಿಂದ ಎಷ್ಟು ಜನ ಬಂದಿರಿ ಇಲ್ಲಿ ಗೋಕಾಕ್ ಕ್ಷೇತ್ರಕ್ಕೆ? ಹರ್ಷ ಶುಗರ್ಸಿಂದ ಎಷ್ಟು ಜನ ಕಳಿಸಿದಾರೆ ನಿಮ್ಮನ್ನ?
ನಮ್ಮ ನಾಲ್ಕು ಜನ ಅಟ್ಟ ಬಂದಿವ್ರು ನಾವು.
ನಾಲ್ಕು ಜನ ಕಳಿಸಿರ?
ಹ್ಞೂ ಸರ್.
ಹಾಂ, ಊರು ಯಾವ್ದಂದಿ ನಿಂದು?
ಕರಿಕಟ್ ಸರ್.
ಕರಿಕಟ್ಟಿ ಯಾವ ತಾಲೂಕ?
ಸವದತ್ತಿ ತಾಲೂಕು.
ಸವದತ್ತಿ ತಾಲೂಕ. ಹೆಸರೇನಪ್ಪ ನಿಂದು?
ರಾಜು ಉಪ್ಪಾರ್.
ರಾಜು ಉಪ್ಪಾರ್. ಹಾಂ, ಇಲ್ಲಿ ಎದಕ್ಕೆ ಬಂದಿರಿ ನೀವು?
ರೊಕ್ಕ ಹಂಚಾಕ ಬಂದಿರಿ.
ಎದ್ರ ಯಾರು ಯಾರು ಯಾರ ಸಲ ರೊಕ್ಕ ಹಂಚತ್ತಿದ್ರಿ?
ಬಾಯಾರ ದಿಶೆಯಿಂದ.
ಯಾವ ಬಾಯಿ ಹೆಸರು ಇದೆ ಇಲ್ಲಪ್ಪ?
ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ.
ಹಾಂ, ಅವ್ರು ಹೇಳಿದ್ರು ರೊಕ್ಕ ಹೆಚ್ಚಾಕ್ ನಿಂಗೆ?
ಆ ಕಮಿಟಿ ವತಿಯಿಂದ ಕರ್ಕೊಂಬಂದಿರ್ರಿ ನಮ್ಮನ್ರಿ. ನಾವು ಅವ್ರ ಕೂಡ ಬಂದೇವ್ರಿ ಸರ್.
ಬಂದಿರಿ. ಎಷ್ಟು ಹಂಚತ್ತೀರಪ್ಪ ರೊಕ್ಕ ನೀವು?
ಮನಿಗೆ 1,000 ಅನ್ಸತ್ತ.
ಮನೆಗೆ 1,000. ಎಷ್ಟು ದಿನ ಆಯ್ತು ಹಂಚಾಕತ್ತ?
ಇವತ್ತ ಬಂದೇವ್ರಿ ಸರ್ ನಾವು. ನೀವು ಬೇಕಾದ ಕೊಂದ್ರು ನಮ್ಗೆ ಇಟ್ಟರ್ರಿ. ಮತ್ತೆ ಬಂದಿದ್ದ ಕರೆ ಹೇಳ್ತೇವೆ ಸರ್ ನಾವು. ಇವತ್ತು ಇವತ್ತು ಊರಿಗೆ ಬಂದೇವ್ರಿ. ಬೇಕಾದ್ರೆ ಕೊಂದ್ರು ಅಟ್ಟ ಸರ್, ನಾವು ಕರೆ ಹೇಳ್ತೇವೆ.
ನಿನ್ನ ಹೆಸರೇನಪ್ಪ?
ಕೀರ್ತಿ ಅಂತ.
ಇಲ್ಲಿ ಎದಕ್ಕೆ ಬಂದಿರಿ?
ಭದ್ರಾವತಿಯಿಂದ ಮೇಡಮ್ ಅವ್ರು ದುಡ್ಡು ಹಂಚಕ್ಕೆ.
ಯಾವ ಮೇಡಮ್ ಯಾರು?
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಹಾಂ, ಎಲ್ಲಿ ಹಂಚಕ್ಕೆ ಕಳಿಸಿದ್ರು?
ಇಲ್ಲಿ ಗೋಕಾಕ್ ಇದಕ್ಕೆ ಕಳಿಸಿದ್ರು. ಹಂಚಕ್ಕೆ ಅಂತ ಬಂದಿದ್ವಿ.
ಭದ್ರಾವತಿಯಲ್ಲಿ ಮನೆಯಲ್ಲಿ ನಿಂದು?
ನಮ್ಮದು BRP ಅಂತ.
ಹಾಂ, BRP.
BRP.
ಎಷ್ಟು ಯಾವಾಗಿಂದ ಎಷ್ಟು ಜನ ಬಂದಿರ ಭದ್ರಾವತಿಯಿಂದ?
30 ಜನ ಬಂದಿದ್ವಿ.
30 ಜನ ಗೋಕಾಕ ಬಂದಿರಿ. ಹಾಂ, ಏನು ಮಾಡತ್ತೀರಿ ಇಲ್ಲೆಲ್ಲ ನೀವು?
ಅಂದರೆ ದುಡ್ಡು ಹಂಚಕ್ಕೆ ಅಂತ ಕಳಿಸಿದ್ವಿ.
ಯಾರು ಯಾರು ಕೊಟ್ಟಿದ್ದಾರೆ?
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಎಲ್ಲಿಂದ ತಂದು ಎಲ್ಲಿ ಹಂಚ್ತಾ ಇದ್ರಿ?
ಗೋಕಾಕಿಂದ ಇಲ್ಲಿ ನಮಗೆ ಕೊಡೋರು ಅವ್ರು.
ಗೋಕಾಕಲ್ಲಿ ಎಲ್ಲಿ? ಗೋಕಾಕಲ್ಲಿ ಎಲ್ಲಿಂದ ಬರ್ತಿತ್ತು ನಿಮ್ಗೆ ಹಣ?
ಅಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೊಡೋರು.
ಕಾಂಗ್ರೆಸ್ ಆಫೀಸ್ ಯಾರು ಅವ್ರ ಹೆಸರು? ದುಡ್ಡು ಕೊಡ್ತಾ ಇದ್ರು ಏನು ಅದು ಕ್ಲಿಯರಾಗಿ ಹೇಳಿ ನೀವು.
ಅದನ್ನಿಲ್ಲ ಅಂತ ಇದ್ವಿ. ಮನೆ ಮನೆಗೆ 1,000 ಕೊಡ್ತಾ ಇದ್ವಿ.
ಎಷ್ಟು ಕೊಡ್ತಾ ಇದ್ರಿ?
ಬಹಿರಂಗ ಪ್ರಚಾರ ಮಾಡಿ.
1,000 ಕೊಡ್ತಾ ಇದ್ವಿ.
ಒಂದೊಂದು
ಒಂದು ಹೋಟಿಗ?
ಒಂದು ಮನೆಗೆ 1,000.
ಒಂದು ಮನೆ 1,000. ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಿ ಇದು?
ನಾವು ನಿನ್ನೆ ಸ್ಟಾರ್ಟ್.
ನಿನ್ನೆಯಿಂದ. ನಿನ್ನೆ ಅಂದರೆ ನಿನ್ನೆ ತಾರೀಕು ಎಷ್ಟು?
ಇವತ್ತೈದು.
ಇವತ್ನಾಲ್ಕು. ಇವತ್ತು 3 ತಿಂಗಳು ತಿಂಗಳು
3ನೇ ತಾರೀಕು. ನಾಲ್ಕನೇ ಐದನೇ ತಿಂಗಳು.
ಐದನೇ ತಿಂಗ್ಳು.
ಐದನೇ ತಿಂಗಳು.
3/5/2024.
ನಾಲ್ಕು.
ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ನೀವೆಲ್ಲ ದುಡ್ಡು ಹಂಚ್ತಾ ಇದ್ರಿ. ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹಂಚಕ್ಕೆ ಹೇಳಿದ್ರು, ಹೌದಲ್ಲ?
ಕೇಳ್ರಿ ಪ್ರಶ್ನೆ ಕೇಳ್ರಿ.
ಇಲ್ಲದನ್ನ ಬನ್ನಿ, 2 ನಿಮಿಷ.
ಪ್ರಶ್ನೆ ಕೇಳ್ರಿ.
ಹೆಸರೇನಂದಪ್ಪ ನಿಂದ? ಕೀರ್ತಿ. ಯಾವ ಊರು?
ಭದ್ರಾವತಿ.
ಭದ್ರಾವತಿ. ಇಲ್ಲಿ ಎಷ್ಟು ಜನ ಬಂದಿರಿ ನೀವು?
ಒಂದು 30 ಜನ.
ಎಲ್ಲೆಲ್ಲಿದ್ದೀರಿ ನೀವು ಎಲ್ಲರೂ?
ಗೋಕಾಕಲ್ಲಿ.
ಗೋಕಾಕ್ ಅಷ್ಟೇ.
ಅಂದ್ರೆ ನಿಮ್ಮ ಆಲ್ಮೋಸ್ಟ್ ಆಲ್ ಜಿಲ್ಲಾ ಎಲ್ಲ ಕವರ್ ಮಾಡತ್ತಾರಿ.
ಗೋಕಾಕ್ ನಮಗೆ ಗೋಕಾಕ್.
ನಿಮಗೆ ಗೋಕಾಕ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಜಿಲ್ಲಾ ಕವರ್ ಮಾಡ್ತಾ ಇದೀರಿ.
ಜಿಲ್ಲೆ ಬೇರೆ ಮಾಡ್ತಾರೆ.
ಬೇರೆಯವ್ರು ಮಾಡ್ತಾ ಇದ್ದಾರೆ.
ನಮಗೆ ಗೋಕಾಕ್.
ಗೋಕಾಕ್ ದುಡ್ಡು ಹಂಚ್ಲಿಕ್ಕೆ ಹೆಬ್ಬಾಳ್ಕರ್ ಅವ್ರು ಕಳ್ಸಿದಾರೆ. ಮತ್ತೆ ತಪ್ಪಲ್ವಾ ಇದು ದುಡ್ಡು ಹಂಚೋದು? ಇಲ್ಲ ಇಲ್ಲ, ನಾವೇನು ನಮ್ಮ ಕಾರ್ಯಕರ್ತರು ಏನಾದ್ರು ನಿಮ್ಗೆ ತೊಂದರೆ ಕೊಟ್ರ? ಇಲ್ಲ ಅಲ್ಲ, ನಿಮ್ನ ಏನಾದ್ರು ತೊಂದರೆ ಕೊಟ್ಟು ಇಲ್ಲ ನಿಮ್ನೇನಾದ್ರು ಹೊಡೆದ್ರ?
ಇಲ್ಲ ಇಲ್ಲ.
ಮತ್ತೆ ನಾವು ಸ್ವಾಭಾವಿಕವಾಗಿ ನರೇಂದ್ರ ಮೋದಿ ಬಿಜೆಪಿ ಕಾರ್ಯಕರ್ತರು ನಿಮ್ಮ ಸಮಾಧಾನದಿಂದ ಕೇಳ್ತಾ ಇದೀವಿ. ಹಾ, ಹೌದಲ್ಲ? ನಿಮ್ಗೇನಾದ್ರು ತೊಂದರೆ ಕೊಟ್ವಾ? ಇಲ್ಲ, ಓಪನ್ ಆಗಿ ಹೇಳಿ. ಇಲ್ಲ, ಅಂಥವ್ರು ಯಾರಿಲ್ಲ. ನಿಮ್ಗೇನಾದ್ರು ನಮ್ಮ ಬಿಜೆಪಿ ಕಾರ್ಯಕರ್ತರು ತೊಂದರೆ ಕೊಟ್ರಾ? ಇಲ್ಲಲ್ವಾ? ಮತ್ತೆ ಹೆಂಗ್ರಿ ಮಾಡಬಾರ್ದಲ್ವಾ? ತಪ್ಪಲ್ವಾ? ಹೆಬ್ಬಾಳ್ಕರ್ ಹೇಳಿ, ಇದು ಲೋಕಸಭಾ ಚುನಾವಣೆ, ಇದು ದೇಶ ಚುನಾವಣೆ, ದೇಶದ ಭದ್ರತೆ ಹಿತದೃಷ್ಟಿಯಿಂದ ಚುನಾವಣೆ. ಇಲ್ಲಿ ದುಡ್ಡು ಕೊಟ್ಟ ಚುನಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಹೇಳ್ತಾರಲ್ಲ. ಯಾವ್ರ?
ಭದ್ರಾವತಿ.
ಹಾ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕಳ್ಸಿದ್ರು ದುಡ್ಡು ಕೊಡೋಕೆ ಅಂತ.
ಯಾರಿಗೆ? ಯಾವ ಕ್ಷೇತ್ರ?
ನಮ್ದು ಬೆಳಗಾವಿ.
ಎಷ್ಟು ಕೊಡು ಅಂತ ಯಾರು?
ಎಲ್ಲ ಒಂದೊಂದು ಸಾವಿರ ಕೊಡಕ್ಕೆ.
ಒಂದ್ ಮನೆಗೆ ಏನು ಒಂದು ಓಟಿಗೆ?
ಒಂದ್ ಮನೆಗೆ.
ಮತ್ತೆ ಹೆಂಗ್ರಿ ಇದು ಚುನಾವಣೆ ಅಲ್ಲ, ಮತ ಕೊಡೋ ಇದು ದುಡ್ಡು ಕೊಡಬಾರ್ದಲ್ಲ?
ನಿನ್ನ ಹೆಸರು ಏನು ತಮ್ಮ?
ಕೀರ್ತಿ ಅಂತ.
ಅಲ್ಲ, ದುಡ್ಡು ಕೊಡಬಾರ್ದಲ್ಲ.
ಕೀರ್ತಿ GS.
ನಿಂದೇನಾದ್ರೂ ಆಧಾರ್ ಕಾರ್ಡ್, ವೋಟರ್ ಐಡಿ?
ಬಾ ಕ್ಷೇತ್ರ, ನಿಮ್ ಕ್ಷೇತ್ರ ನಿಮ್ಮ?
ಭದ್ರಾವತಿ, ಭದ್ರಾವತಿ.
ಭದ್ರಾವತಿ ಅಲ್ಲ, ಇಲ್ಲಿ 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 ಏನಕ್ಕೆ ಬಂದಿದ್ರಿ?
ದುಡ್ಡು ಕೊಡಕ್ಕೆ.
ದುಡ್ಡು ಕೊಡೋಕೆ.
ಯಾರು ಕರ್ಸಿದರು?
ಲಕ್ಷ್ಮೀ ಹೆಬ್ಬಾಳ್ಕರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ?
ಈಗ ದುಡ್ಡು ನಿಮ್ಗೆ ಎಲ್ಲಿಂದ ಕೊಡತ್ತಿದ್ರು?
ಅಲ್ಲಿ
ಗೋಕಾಕ್ದಾಗ ಎಲ್ಲಿ?
ಅಲ್ಲಿ ಇದು ಆಫೀಸ್ ಇದೆಯಲ್ಲ ಕಾಂಗ್ರೆಸ್.
ಕಾಂಗ್ರೆಸ್.
ನಾವೊಂದು 30-40.
ಮತ್ತೆ ದುಡ್ಡು ಕೊಡೋದು ತಪ್ಪಲ್ವಾ?
ಅಲ್ಲಲ್ಲ, ಒಂದ್ ನಿಮಿಷ. ಇಡೀ ಗೋಕಾಕ್ ಕ್ಷೇತ್ರ ಬಂದಿರೋ, ಗೋಕಾಕ್ ಕ್ಷೇತ್ರಕ್ಕೆ ಅಷ್ಟೇ ಬಂದಿರೋ?
ಗೋಕಾಕ್ ಅಥವಾ ಬೆಳಗಾವಿ ಜಿಲ್ಲಾ ಪೂರ ಎಲ್ಲ ಇದ್ದೀರಿ.
ಚಿತ್ರದುರ್ಗ.
ಇದು ಭದ್ರಾವತಿ.
ಭದ್ರಾವತಿಯಿಂದ ಬಂದಿರಿ ಎಲ್ಲರೂ 30 ಜನ. ಒಂದ್ ಏರಿಯಾಗ ಎಷ್ಟು ಜನ ಅಂತ ಹೇಳಿ ಡಿವೈಡ್ ಆಗಿ ಕೆಲಸ ಮಾಡತ್ತೀರಿ ನೀವು?
ನಾವು ನಮಗೆ ಗೋಕಾಕ್ ಕೊಟ್ಟಿದ್ದಾರೆ.
ಗೋಕಾಕ್. 30 ಜನ ನೀವು.
ತಮಗೆ ಯಾವ ಪಕ್ಷದ ಬಗ್ಗೆ ಅಭಿಮಾನ ಅದ? ಹಾ, ಕಾಂಗ್ರೆಸ್ ಬಗ್ಗೆ ಅಭಿಮಾನ ಅದ. ಅದ್ರ ದುಡ್ಡು ಕೊಡೋದು ತಪ್ಪಲ್ಲ? ತಪ್ಪು. ಮತ್ತೆ ಯಾಕೆ ಮಾಡ್ತೀರಿ? ಅವ್ರು ಹೇಳಿದ ಹೇಳ್ತಾರ್ರಿ.
ಈಗ ಎಷ್ಟು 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 ಹಣ ಹಂಚಿದ್ರಿ ಈಗ ಟೋಟಲಿ? ಎಷ್ಟು ದಿವಸದಿಂದ ಮಾಡತ್ತೀರಿ ಇದನ್ನ?
ನಿನ್ನೆ.
ನಿನ್ನೆ ಎಷ್ಟು ಎಷ್ಟು ಹಣ ಹಂಚಿದ್ರಿ?
ಟೋಟಲ್ ಎಷ್ಟು ಹಣ ಹಂಚಿದಿರಿ?
ನಾವು ಒಂದು 5 ಲಕ್ಷ.
5 ಲಕ್ಷ ಹಂಚಿದ್ರಿ.
ನೀವು ಒಬ್ನೇ?
ಹಾ.
ಎಷ್ಟು ಹಚ್ಚಿದ್ಯಾ?
ನಾನು ಒಬ್ಬನೇ ಒಂದು 3.5 ಲಕ್ಷ ಹಂಚಿದೆ.
ನಿಮ್ ಟೀಮ್ ಎಷ್ಟಿದ್ದೀರಿ? 30 ಜನ. 30 ಜನ ಅಂದ್ರೆ 3 ಲಕ್ಷ ಅಂತ ಅಂದ್ರೆ 35 ಲಕ್ಷ ರೂಪಾಯಿ ಟೋಟಲ್ ಹಂಚಿದಿರಿ. ಮೋದಿ ಅವ್ರು ಕೆಡಬೇಕಂತೇಳಿ. ಮೋದಿ ಅವ್ರು ಎಂತದ್ ಏನು ಮೋಸ ಮಾಡಿದಾರೆ ನಿಮ್ಗೆಲ್ಲ?
ಒಳ್ಳೆ ಅವ್ರು ಮೋದಿ.
ಏ ಸರಿ ಸರಿ.
ಅಲ್ಲ, ನಿಮ್ಮ ಉದ್ದೇಶ ಏನು ಇಟ್ಕೊಂಡು ಬಂದಿದ್ದೀರಿ ನೀವು ಇಲ್ಲಿ? ನಿಮ್ಮ ಉದ್ದೇಶ ಏನಿತ್ತು? ಎದಕ್ಕೆ ಬಂದಿದ್ದೀರಿ ಇಲ್ಲಿ? ಏನತ್ ನಿಮ್ಗೆ?